ಹುಡುಗಿಯನ್ನು ನೋಡಿದ್ದೀರಾ?
ಹುಡುಗಿ ಹುಡುಗಿ.
ಓಯ್ ಓಯ್, ಇಲ್ಲಿ ಬನ್ನಿ. ಎಲ್ಲಿಗೆ ನೀವು ದನಗೊಂಡು ಹೋಗುದಕ್ಕೆ ಬಂತಂತ?
ಹುಡುಗಿಯನ್ನು ನೋಡುವ. ಇದು ಹಾಗಾಯ್ತು.
ಆಗ ಮತ್ತೆ ಹುಡುಗಿಯರು ಇಲ್ಲಿಗೆ ಕರೆಸುವ, ಅಲ್ಲಿ ಕೂತ್ಕೊಳ್ಳಿ.
ಆದಿತ್ಯ,
ಮಹಾರಾಣಿ, ಹುಡುಗಿ ಸಭೆಗೆ ಬಂದಿದ್ದಾಳೆ, ಸ್ವಲ್ಪ ನೋಡಿ.
ಈ ಸಭೆಯಲ್ಲಿ ಮದುಮಗಳು ಎಲ್ಲಿದ್ದಾಳೆ?
ಸಭೆಯಲ್ಲಿ ಕೂತುಕೊಳ್ಳುತ್ತಾಳಂತ ನಿಮಗೆ ಯಾರು ಹೇಳಿದ್ದು?
ನೀವೇ ಹೇಳಿ.
ನಮಗೆ ನಾನು ಹೇಳಿದ್ದು ಸಭೆಗೆ ಎಂದರೆ ಮಂಟಪಕ್ಕೆ ಎಂದರ್ಥ.
ಹೌದಾ
ತಿರುಗಿ ನೋಡಿ, ಒಂದು ಮದುವೆ ಆಗಿಯೂ ಅಭ್ಯಾಸ ಇಲ್ಲ ಮಾರೆ.
ಪುರೋಹಿತರೆ, ಮದುವೆಯಾಗಿ ಅಭ್ಯಾಸ ಇದ್ರೆ ನಾನು ಇಲ್ಲಿಗೆ ಬರ್ತೇನೆ.
ಓ, ನೋಡಿಯೂ ಅಭ್ಯಾಸ ಇಲ್ಲ ಮಾರೆ.
ಓಹೋ, ಹಾಗೆ ನನಗೆ ಮನಸ್ಸಾಗಿದೆ.
ಹೇಗೆ? ಹೌದಲ್ಲ, ಕೂತ್ಕೊಳ್ಳಿ, ಆಮೇಲೆ ಕರೀತೇನೆ ಮಹಾರಾಣಿ.
ಅಮ್ಮನಿಗಾದ್ರೆ ನನಗೂ ಆದೀತು.
ಪುರೋಹಿತರೆ, ನನಗೆ ಮದುವೆ ಬೇಡ.
ಯಾಕೆ ರಾಯರೇ, ಅಮ್ಮನ ಅಭಿಪ್ರಾಯಕ್ಕೆ ತನ್ನ ಮಾತಿನ ಆಕ್ಷೇಪ ಇಲ್ಲವೆಂದು ಭಾವಾರ್ಥ.
ಅಮ್ಮನಿಗೆ, ಅಮ್ಮ ನನಗೆ ಬೇಡ. ಇದು ಭಾವಾರ್ಥ.
ಕೂತ್ಕೊಳ್ಳಿ. ಆ ಅಮ್ಮನ ಅಭಿಪ್ರಾಯ ನಿಮ್ಮ ನನಗೆ ಮೊದಲೇ ಗೊತ್ತಾಗಿದೆ.
ಬಾವ ಬಂದ.
ಇನ್ನು ತಡ ಮಾಡಬಾರ್ದು. ಇನ್ನು ಮುಹೂರ್ತ ಮುಹೂರ್ತ ಮುಹೂರ್ತ.
ಓ ಪುರೋಹಿತ್ರೆ, ನಿಮ್ದೆಂತದ್ದು ಮದುವೆ ಮಂಟಪದಲ್ಲಿ? ಓ, ಅಲ್ಲಿ ಬೇಕಾದಷ್ಟೆಲ್ಲ ವ್ಯವಸ್ಥೆ ಉಂಟು, ಇಲ್ಲಿ ಬಂದು ಹುಡುಕ್ತಾ ಇದ್ದೀರಾ?
ನನಗೆ ಈಗ ಅದಕ್ಕೆ ಸಲ ಹಾಗಲ್ಲ, ಮುಹೂರ್ತಕ್ಕೆ ಸರಿಯಾಗಿ ಕೆಲಸ ಆಗಬೇಕು.
ಮತ್ತೆಂತದ್ದು? ಹಾ.
ಮತ್ತೆ ಮುಳಿತೆ ಇಲ್ಲಿ ಬುಕ್ಕ ಗುಡ್ಡೆಡು ಮಾತ್ರ ಮುಳಿ ನುಂಗುದ್ರು ಪಣಿ ಜಾಗ್ರತೆ ಒಟ್ಟು ದಕ್ಕದನ ಒಟ್ಟ.
ಓ ಪುರೋಹಿತ್ರೆ, ಮದುವೆ ಮಂಟಪದಲ್ಲಿ ನನ್ನನ್ನು ಕೊಲೆ ಮಾಡ್ತೀರಾ?
ಓ, ಯಾಕೆ ಹಾಗಲ್ಲ?
ಮತ್ತೇನು ಮೆಟ್ಟಿಕೊಳ್ತೀರಾ?
ಆಲೋಚನೆ ಮಾಡು. ಇಷ್ಟು ದೊಡ್ಡ ಒಂದು ಮದುವೆ ಕಾರ್ಯಕ್ರಮ ನನ್ನ ಒಬ್ಬನ ತಲೆಯಲ್ಲಿ ಆಗ್ಬೇಕು, ಹೌದಾ?
ಓ ಪುರೋಹಿತ್ರೆ, ನೀವೇನು ತಲೆ ಬಿಸಿ ಮಾಡೋದು?
ಓ, ಹಾ,
ನಿಮ್ಮ ತಲೆಯಲ್ಲಿ ಮದುವೆ ಖಂಡಿತ ಆಗೋದಿಲ್ಲ.
ಅದೇನು
ಸಾಧಾರಣ ಒಂದು 5 ವರ್ಷದ ಕೆಲಸ ಉಂಟು, ಅದನ್ನು ಕೆತ್ತಿ ಸರಿ ಮಾಡ್ಲಿಕ್ಕೆ ಉಂಟೆಷ್ಟು ಭಂಡಾರ ಅದರಲ್ಲಿ.
ಇಲ್ಲಿ ಕೆತ್ತಿ ಇಲ್ಲೇ ಚಪ್ಪರ ಹಾಕತ್ತೀಯ?
ಮತ್ತೆ ಮದುವೆಗೆ ಚಪ್ಪರ ಬೇಡ.
ಹಾಗಲ್ಲ, ನನ್ನ ಒಬ್ಬನ ಆಲೋಚನೆ ಇಲ್ಲಿಂತ ಹೇಳಿದಾಗೆ ಹೂವಾರ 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 ಹೂವ.
ಅಕೊಳ್ಳಿ ಪುರೋಹಿತ್ರೆ, ಗಡಿಬಿಡಿ ಮಾಡಬೇಡಿ, ಇಲ್ಲಿ ಬನ್ನಿ. ಓ ಇಲ್ಲಿಂದ ಇಲ್ಲಿದ್ದು ಹೋಗಿ, ಓ ಅಲ್ಲಿ ಹೋಗಿ, ಬೇಕಾದಷ್ಟು ಒಂದ್ಸಲ ಮುಕ್ಕಿ ಬನ್ನಿ.
ಅಯ್ಯೋ, ತಿನ್ಲಿಕ್ಕೆ ಇದ್ದವ ಹಾಗಲ್ಲ, ಹೂವಿನ ಹಾರ ಅಂತ.
ಮತ್ತೆ ಹಾ ಹಾ.
ಹೂವಿನ ಹಾರ, ಹೂವಿನ ಹಾರ, ಅಂತರ್ಪಿಸ್ ಅಂತರ್ಪಿಸ್ ಅಂತರ್ಪಿಸ್.
ಓ ಪುರೋಹಿತ್ರೆ, ನಿಮ್ಗೆ ಏನಾಗಿದೆ?
ಓ, ಹಾ ಹಾ,
ನೀವು ಹೇಳಿದಿಲ್ಲ, ನೀವಿರುವಾಗ ಬೇರೆ ಪಿಸಾಂತಿ ಬೇಕಾ?
ಪಿಶಾಚೆಲ್ಲ ಅಂತರ್ಪಟ ಅಂತ.
ಹಾ ಹಾಗೆ.
ರಾಯರ, ಈ ಕಡೆಗೆ ಬನ್ನಿ. ಹುಡುಗಿಯ ಕೈಯಲ್ಲಿ ಕೊಡಿ ಅಮ್ಮ. ಹಿಡ್ಕೊಳ್ಳಿ ರಾಯರೇ, ಕೊರಳಿಗೆ ಹಾಕ್ಲಿಕ್ಕೆ.
ಇದು ಯಾಕೆ ಆದೀತು?
ಓಯ್ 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 ಓಯ್, ನನ್ನನ್ನೇ ಮದುವೆ ಆಗ್ತೀರಾ? ಆಗ್ಬಹುದಾ?
ನಿಮ್ಮನ್ನ ಯಾಕೆ ಮದುವೆ ಆಗ್ಬೇಕು?
ಮತ್ತೆಂತದ್ದು? ಅದು ಹುಡುಗಿಯ ಕೊರಳಿಗೆ ಹಾಕುವುದಕ್ಕಿರುವುದು ನಾನು ಹೇಳ್ತೇನೆ, ಆಮೇಲೆ ಹಾಕಿದ್ರೆ ಸುಲಭ.
ಓಹೋ, ಹಾಗೆ. ಹಾ,
ತದೇವ ಲಗ್ನಂ ತುದಿನಂತು ದೇವ ತಾರಾಬಲಂತು ಚಂದ್ರಮ ದೇವ ವಿದ್ಯಾಬಲಂತು ದೇವ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಮಾಂಗಲ್ಯ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಸಂಜೀವಂ ಕೂತುಕೊಳ್ಳಿ ಅಮ್ಮ.
ನೋಡು, ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ ಆಯ್ತಾ? ದೇವರ ಮೂರ್ತಿ ಈಗ ಕಟ್ಟೆ ಪೂಜೆಗೆ ಹೋಗ್ತಾ ಉಂಟು.
ಮುಂದೆ ಬಾ. ದೇವರ ಮೂರ್ತಿ ಕಟ್ಟೆ ಪೂಜೆಗೆಲ್ಲ, ನಿನ್ನ ಅಪ್ಪನ ಮನೆಗೆ ಹೋಗುದು. ಭಾಷೆ ಕೆಟ್ಟವ, ನನಗೆ ದೇವರ ಮೂರ್ತಿ ಹೊತ್ತುಕೊಂಡು ಹೊರಟದ್ದ.
ಮತ್ತೆ ನೀವು ಹೋದದ್ದು?
ಆಲೋಚನೆ ಮಾಡು. ಇದು ದಾರಾ ಕಲಶ. ಆ ಹಿರಿಯವರನ್ನೊಂದು ಮುಟ್ಟಿಸುವ ಕ್ರಮ ಉಂಟು.
ಅಲ್ಲ, ನೀರು ಹೋಗಿ ಬೇರೆ ಮುಟ್ಟಿಸ್ಬೇಕಾ?
ನಾನೇ ಅದ.
ಮತ್ತೆಂತದ್ದು?
ಹಾಗೆಲ್ಲ ಮುಟ್ಟಿಸ್ಬೇಕು ಅಂತ ಹೊರಡುವಾಗ ಪಕ್ಕ ನೆನಪಾಯ್ತು.
ಏನು ಪುರೋಹಿತ್ರೆ?
ಎಂತ ಅವಸ್ಥೆ, ಎಷ್ಟು ದೊಡ್ಡ ಸಭೆ.
ಛೇ,
ಆ ತಲೆಗೆ ಹೋಗಿ ಬರುವಾಗ ಇಲ್ಲಿ ಮುಹೂರ್ತ ಮೀರಿ ಹೋಗ್ತದೆ.
ನೀವು ಅಲ್ಲಿ ಹೋದ್ರೆ ಹಿಂದೆ ಬರ್ಲಿಕ್ಕಿಲ್ಲ, ಹೋಗಬೇಡಿ.
ವಿಷಯ ಹೌದು. ಹಾಗೆ ಅಂತ ಮುಟ್ಟಿಸದೇ ಇದ್ರೆ ಅವರಿಗೆ ಬೇಸರ ಆಗ್ತದೆ.
ಬೇಸರ ಆಗ್ಬೋದು.
ಒಟ್ಟು ಸಮಸ್ಯೆ ಇಲ್ಲ, ಸುಲಭದ ಪರಿಹಾರ ಉಂಟು.
ಏನ್ ಪುರೋಹಿತ್ರೆ? ಏನು?
ಹೀಗೆ ಮಾಡುವ.
ಹೇಗೆ?
ಈಗ ಇಲ್ಲಿದ್ದವರು ನೀವಿದನ್ನು ಮುಟ್ಟಿ, ನೀವು ಸಿಕ್ಕಿದರೆ ಓ ಅವರು ನಿಮ್ಮನ್ನು ಮುಟ್ಟಲಿ, ಅವರನ್ನು ಹಿಂದಿನವರು ಮುಟ್ಟಲಿ, ಮತ್ತೆ ಸಿಕ್ಕಿದವರೆಲ್ಲ ಅವರಷ್ಟಕ್ಕೆ ಮುಟ್ಟುತ್ತಾ ಇರಲಿ, ನಮ್ಮ ಕೆಲಸ ಆಗುತ್ತಾ ಇರಲಿ.
ಆದಿತ್ತು. ಅವರಲ್ಲಿಯೇ ಮುಟ್ಲಿ, ನಾವು ಇಲ್ಲಿಯೇ ಮುಟ್ಟುವ.
ಹಾಗೆ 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 ಹಾಗೆ. ಮುಂದೆ ಬಾ. ಎಂತದ್ದು ಮಂಗ ಬಾಳೆಹಣ್ಣಿಗೆ ಕೈ ಹಾಕಿದಾಗೆ ಹಾಕ ಎಂತದ್ದು?
ಎಲ್ಲರೂ ಕೈ ಹಾಕ್ತಿದ್ರು, ಹಾಗೆ ನಾನು ಕೈ ಹಾಕಿದ್ದು.
ಪಾಪ, ಎಲ್ಲರೂ ಕೈ ಹಾಕುವಾಗ ಆಸೆ ಆಯ್ತು, ಕೈ ಹಾಕಿತ್ತು ಅಂತ.
ಹೌದು, ಗೊತ್ತಿಲ್ಲ,
ಯಾಕೆ ಅಂತ ಗೊತ್ತುಂಟ? ಗೊತ್ತಿಲ್ಲ ಅಂದ ಮೇಲೆ ಅದಕ್ಕೆ ಪ್ರಸಂಗ ಯಾಕೆ?
ಎಲ್ಲರೂ ಹಾಕ್ತಾರಲ್ಲ.
ಮಾತಾಡಬೇಡ. ಹಿರಿಯವರೆಲ್ಲ ಸೇರಿ ಮದುಮಕ್ಕಳಿಗೆ ಆಶೀರ್ವಾದ ಮಾಡುವುದು ಅಂತ ಲೆಕ್ಕ
ನನಗೆ ಆಶೀರ್ವಾದ ಮಾಡ್ಲಿಕ್ಕೆ ಆಗುದಿಲ್ಲ ಭಟ್ರೆ.
ಆಗ್ತದೆ. ನಿನ್ನಪ್ಪ ಲಿಂಗಪ್ಪ ಇದ್ದಾನಲ್ಲ, ಅವನಿಗೆ ಹೋಗಿ ಮೊದಲು ಆಶೀರ್ವಾದ ಮಾಡು. ಯಾಕೆ ಇನ್ನೂ ಒಂದು 10-2 ಮಕ್ಕಳನ್ನು ಹುಟ್ಟಿಸಿ ಇಲ್ಲಿಗೆ ಕಳುಹಿಸಿಕೊಡು ಅಂತ. ಕೈ ಏರಿಸ್ತೀಯ ಮಗನೇ? ನಿನ್ನನ್ನು ದೂರಿ ಪ್ರಯೋಜನ ಇಲ್ಲ. ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾನಲ್ಲ, ಅವನಿಗೆ ಮೊದಲು ಕೊಡಬೇಕು.
ದೊಡ್ಡ ಕೈಯಲ್ಲಿ ದೊಣ್ಣೆ ತೆಕ್ಕೋ, ತಲೆಯಲ್ಲಿ
ಅಲ್ಲ, ನಾನು ಬರುದಿಲ್ಲ ಬರುದಿಲ್ಲ ಅಂತ ಹೇಳಿದ್ದೇನೆ, ಆದ್ರೆ ಅವ ಎಷ್ಟು ಹೇಳಿದ್ರು ಅವ ಕೇಳಲಿಲ್ಲ.
ಹಾ, ಯಾರವ?
ನಮ್ಮ ಅನ್ಯನ ಮಗ ಉಜಿರೆ ನಾರಾಯಣ ಅವ ಕರ್ಕೊಂಡು ಬಂದದ್ದು
ಅವನಿನ್ನ ಸಂತಾನವನ?
ನಮ್ಮ ಮನೆಯ.
ಪುರೋಹಿತ್ರೆ, ಓ ಪುರೋಹಿತ್ರೆ, ನೀವು ಅವನಿಗೆ ಯಾಕೆ ಜೋರು ಮಾಡುದು?
ಓ, ಜೀವ ಇದ್ದೇನೆ.
ಅವ ಸಣ್ಣವ, ಅವನಿಗೆ ಸರಿಯಾಗಿ ಮುಟ್ಲಿಕ್ಕೆ ಗೊತ್ತಿಲ್ಲ.
ಹಾ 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 ಹಾ.
ನೀವೊಂದು ಕೆಲಸ ಮಾಡಿ, ಅವನನ್ನು ಕರೆದುಕೊಂಡು ಹೋಗಿ ಸರಿಯಾಗಿ ಮುಟ್ಟಿಸ್ಲಿಕ್ಕೆ ಕಲಿಸಿರಿ. ಮತ್ತೆ ಸರಿಯಾಗಿ ಮುಟ್ತಾನ ಇಲ್ಲೋ ನೋಡಿ.
ಹೇಳಿಕೊಡದೆ ಇಷ್ಟು ತಯಾರಾಗಿದ್ದಾನೆ, ಇನ್ನು ಹೇಳಿಕೊಟ್ರೆ ಎಲ್ಲೆಲ್ಲಿ ಹೋಗಿ ಕೈ ಆಗ್ತದೆ ಅಂತ ಯಾರಿಗೂ ಗೊತ್ತುಂಟು?
ತೊಂದ್ರೆ ಇಲ್ಲ, ಹಾಕ್ಲಿ.
ಮತ್ತೆ ಓ,
ಪುರೋಹಿತ್ರೆ, ಚಿಕ್ಕ ಮಕ್ಕಳ ಮಾತಿಗೆಲ್ಲ ಇಷ್ಟೆಲ್ಲ ವ್ರತ ಅಂತ ಯಾಕೆ ಮಾಡ್ತೀರಾ ನೀವು?
ನನಗೆ ನಮ್ಮ ಕಣ್ಣು ಕಾಣುವುದಿಲ್ವಾ?
ಮತ್ತೆ ಮಕ್ಕಳಲ್ಲ ಅವರು.
ಆಲೋಚನೆ ಮಾಡಿ, ಮಕ್ಕಳು ಮಾಡುವ ಹಾಗೆ ಮಾಡಬೇಕು, ಒಟ್ಟು ಮಕ್ಕಳು ಮಾಡುವುದಲ್ಲ.
ನಾನು ಸ್ವಲ್ಪ ನೋಡಿ ಕಲಿ.
ಒಂದರೆ ಶುರು ಮಲ್ಪೆ, ಓಯ್ ಶುರು ಮಲ್ಪೆ ದಾರಿಗೆ ಹಿಡ್ಕೊಳ್ಳಿ. ಗಂಗೆ ಚ ಯಮುನೆ ಚ ಸಿಂಧು ನರ್ಮದಾ ಕಾವೇರಿ ತೀರ್ಥಂ
ಓ ಪುರೋಹಿತ್ರೆ, ನಾವೆಲ್ಲರೂ 10 ಸಮಸ್ತರು ಸೇರಿ ನಿಮ್ಗೆ ಇವತ್ತು ಕುಸುಮನನ್ನು ಕೊಡ್ಬೇಕಂತ ಅಂದಾಜು ಮಾಡ್ತಾ ಇದ್ದೇವೆ. ಕುಸುಮ ಸಿಗ್ಲಿಲ್ಲ, ಅದರಲ್ಲೂ
ನಿಮಗೆ ಕುಸುಮ ಸಿಕ್ಕಲಿಲ್ಲ, ಎಸಲು ಮಾತ್ರ ಸಿಕ್ಕಿದ್ದು.
ಇಲ್ಲ,
ನಿಮ್ಮ ಕುಟುಂಬದ ದೈವ ಇದು. ಹೌದಾ?
ಮತ್ತೆಂತ ಮಾಡಿ
ಅದಕ್ಕೆ ಪ್ರಸಂಗ ಮಾಡ್ತೀಯಾ? ಹಿರಿಯವರು ನೋಡು, ಅವರು ಅಷ್ಟು ಚಂದ ಮಾಡಿ ಊದುತ್ತಾ ಇದ್ದಾರೆ, ಇಷ್ಟು ಬಂದಿದ್ದಾರೆ, ಯಾರು ಏನು ಮಾಡುವುದಿಲ್ಲ. ಪಾಪ ಅವರಿಗೊಂದು ಯಾಕೆ ಬೇಸರ ಆಗುತ್ತ ನಾನು ಪ್ರಾರಂಭ ಮಾಡಿದ್ದು.
ಪುರೋಹಿತ್ರೆ, ನಿಮಗೆ ದೊಡ್ಡದೊಂದು ಧನ್ಯವಾದ್ಯ.
ಹಾ, ನಿನ್ನ ವಾದ್ಯ ಬೇಕು ಬೀಳ್ತೀನಿ ಬಾ ಸಿಗ್ತವ.
ಪುರೋಹಿತ್ರೆ, ಏನ್ ಮಾಡ್ತಾ ಇದ್ದೀರಾ?
ಓ ಹಾ, ಹೌದು
ಮದುವೆ ಅಂದ್ರೆ ಶುಭ ಕಾರ್ಯ, ಆರತಿ ಆರಿಸ್ತಾ ಇದ್ದೀರಲ್ಲ, ಶುಭ ಅಲ್ವಾ ಇದು?
ಅಮ್ಮ, ಮದುವೆ ಕಾರ್ಯಕ್ರಮ ಮುಗಿದ ಮೇಲೆ ನಾವು ಧರ್ಮಕ್ಕೆ ಎಣ್ಣೆ ಹಾಳು ಮಾಡುವುದು ಯಾಕಮ್ಮ?
ಬೇಕಾದ್ರೆ ಭಂಡಾರದಲ್ಲಿ ಎಷ್ಟು ಬೇಕಾದ್ರೂ ಉಂಟು.
ಹಿರಿಯವರು ಏನು ಹೇಳಿದ್ದಾರೆ? ಉಳಿತಾಯ ಮಾಡಿ, ನಿಮಗಾಗಿ ನಿಮ್ಮ ಹೆಂಡತಿ ಮಕ್ಕಳಿಗಾಗಿ ಉಳಿತಾಯ ಮಾಡಿ ಅಂತ. ಸುಮ್ಮನೆ ಹಾಳು ಮಾಡುದು ಹೌದಮ್ಮ, ಹಾಳು ಮಾಡುವುದರಲ್ಲಿ ಅರ್ಥ ಇಲ್ಲ.
ಇದು ಉಳಿತಾಯ ಯೋಜನೆ ನಿಮ್ಮದು.
ಓ ಪುರೋಹಿತ್ರೆ, ಉಳಿತಾಯ ಮಾಡಿ ತೊಂದ್ರೆ ಇಲ್ಲ.
ಓ ಹಾ,
ಈಗ ನೀವು ಯಾರ ಹೆಂಡತಿ ಮಕ್ಕಳನ್ನು ಉಳಿತಾಯ ಮಾಡ್ಲಿಕ್ಕೆ ಹೊರಟದ್ದು?
ನನಗೆ ಹುಚ್ಚ, ನನ್ನ ಹೆಂಡತಿ ಮಕ್ಕಳಿಗೆ ಇದು.
ಹೌದಾ?
ಹೌದು,
ಹಾ,
ಹೇಳಿದ ಹಾಗೆ ಎನ್ನರಸಿ
ಆದಿ ಎನ್ನರಸಿ
ಬಿದ್ದು ಹೋಯ್ತಾ?
ಅಲ್ಲ, ಮಸಿ ಉಂಟು. ಎಲ್ಲಿ ಎಲ್ಲಿ ಮಸಿ?
ನೋಡಿ ನೋಡಿ.
ಎಂತಾಯ್ತು ಪುರೋಹಿತ್ರೆ?
ನಿಮಗೆ ಸ್ವರ ಬರುದಿಲ್ಲ, ಮತ್ತೆ ಊಟ ಮಾಡ್ತೀನಿ ಅಲ್ಲ.
ಸ್ವರ ಬರ್ತದೆ. ಮಾಡಿದ್ದೇನೆ.
ನೀವು ಆಡುವ ಮಾತು ನನಗೆ ಕೇಳುವುದಿಲ್ಲ. ಅಷ್ಟು ದೊಡ್ಡ ಸಭೆ ಅಲ್ಲಿವರೆಗೆ ಕೇಳಬೇಕಾ ಬೇಡವಾ? ಕೇಳದಿದ್ದರ ಪರಿಣಾಮ ನಾಳೆ ಏನಾಗ್ತದೆ?
ಏನಾಗುತ್ತದೆ?
ಬಂದವರೆಲ್ಲ ಹೇಳ್ತಾರೆ ಮದುವೆ ಕಾರ್ಯಕ್ರಮ ಎಲ್ಲ ಬಹಳ ಒಳ್ಳೇದಾಗಿದೆ, ಆದ್ರೆ ಒಂದೇ ಒಂದು ವಿಚಾರದ ಬಗ್ಗೆ ಬೇಸರ, ಮದುಮಗನಿಗೆ ಬಾಯಿ ಬರುವುದಿಲ್ಲ.
ಯಾವುದು?
ಹೌದೌದೌದು,
ಹಾಗಾಗಬಾರ್ದು, ಹಾಗಾಗಬಾರ್ದು.
ಮತ್ತೆ ಹಾಗಾಗಿ
ಬಂಗಾರ ಅಲ್ಲ, ಕಬ್ಬಿಣದ ತುಂಡು ಬೇಕಾದ್ರೆ ಕೊಂಡೋಗಿ.
ಇದ್ಯಾರು ನನ್ನ ಕೈಯಲ್ಲಿ ಕೊಟ್ಟದ್ದು?
ಯಾರ್ಯಾರು ಯಾಕೆ ಕೊಡ್ತಾರೆ? ನಾನೇ ಕೊಟ್ಟದ್ದು.
ನನಗೇನು ಅಪಸ್ಮಾರ ಉಂಟು, ಕಾರಣ ಉಂಟು.
ಮತ್ತೆ ನೀವು ಬಿದ್ದದ್ದು.
ನಾನು ಮೊದಲೇ ಹೃದಯ ರೋಗಿ. ಇವರ ಈ ಆರ್ಭಟಕ್ಕೆ ನನ್ನ ಎದೆ ಬಡಿದು ನಾನು ಸತ್ತರೆ ನನ್ನ ಹೆಂಡತಿ ಮಕ್ಕಳಿಗೆ ಜನ ನೀನಾಗ್ತೀಯ.
ದೊಡ್ಡ ನಮಸ್ಕಾರ ನಿಮಗೆ.
ಹಾ,
ಯಾರ್ದು ಬೇಕಾದ್ರೂ ವಿಷಯ ತೆಗೀರಿ, ಆ ಹೆಂಡತಿದ್ದೊಂದು ವಿಷಯ ತೆಗಿಬೇಡಿ, ಅದು ಆಗ್ಲಿಕ್ಕಿಲ್ಲ.
ಹೌದಲ್ಲ? ಈಗ ಅದು ಗೊತ್ತಾಯ್ತಲ್ಲ.
ಮತ್ತೆ
ಆದ್ದರಿಂದ ನನಗೆ ಅಗತ್ಯ ಇಲ್ಲ, ಇದು ನಿನಗೆ ಆದಿತ್ತು.
ಅದರಿಂದ ಇದೇ ಆದೀತು.
ಒಳ್ಳೆ ಅದ ಸಾಕು, ಕೊಲ್ತೀರಾ?
ನಿಮ್ಮನ್ನು ಕೊಂದು ಯಾವ ಪಾಪ ಕಟ್ಟಿಕೊಂಡು?
ಹಾ, ಎಲ್ಲರಸಿ ಎಷ್ಟೊಳ್ಳೆ ಸ್ವರ ಉಂಟು, ಅದೇ ಉಂಟು.
ಎನ್ನರಸಿ
ಬೇಡ.
ಜನ ಮಲಗಿದ್ದಾರೆ.
ಒಂದಕ್ಕಮ್ಮ, ನಾನು ಹೇಳಿದಾಗ ಹೇಳು. ಎನ್ನ ರಸ, ಒನ್ನ ರಸ, ಪ್ರಾಣದ ರಸ, ಪಟ್ಟದ ರಸ.
ಎನ್ನ ರಸ, ಹೊನ್ನ ರಸ, ಪ್ರಾಣದ ರಸ, ಪಟ್ಟದ ರಸ.
ಗೋಪುರ ಐತ್ರಿ.
ಓ,
ನಿಮ್ಮಲ್ಲಿ ಎಷ್ಟು ಬಗೆ ಎಲ್ಲೆಲ್ಲಿ ರಸ ಉಂಟು?
ನಿನಗೆ ಎಲ್ಲಿಯ ಯಾವ ರಸ ಬೇಕಾದೀತು?
ನಾನು ಇವತ್ತು ಎಲ್ಲಿಯ ರಸ ಕೇಳುವುದಿಲ್ಲ ಪುರೋಹಿತ್ರೆ, ಕಲ್ಲರ್ಕದ್ದು ರಸ ಇದ್ರೆ ಸ್ವಲ್ಪ ಕೊಡಿ.
ಈ ಸಲ ರಸ ಕುಡಿದು ಹೋಗ್ತಿ ಮಗನೇ, ನೀನು ಮೇಲೆ ಬೀಳುವುದಿಲ್ಲ.
ಯಾರು ಹೇಳಿದ್ದು ಪುರೋಹಿತ್ರೆ? ಅದೆಲ್ಲ ಭ್ರಮೆ ನಿಮಗೆ. ದಿವಸಕ್ಕೆ 3 ಸಲ ಕುಡಿತಾನೆ, ಸಿಡಿಲು ಕೂಡ ಬಡಿಲಿಲ್ಲ.
ಅವಳು ಅವ ಬೇಕಾದ್ದನ್ನು ಆಗಾಗ ತೆಕ್ಕೊಳ್ತಾ ಇರ್ತಾನೆ, ನಿನ್ನ ಹಾಗಲ್ಲ.
ಮತ್ತೆ
ಅರಸ ಅಂತ ನಾನು ಹೇಳ್ತೇನೆ, ನಿನಗೆ ರಸದ್ದು ನೆನಪಾಗ್ತದೆ. ಆ ನಿನ್ನ
ನಾಚಿಕೆ.
ನಿಮ್ಮ ಮುಚ್ಚಿದಂತಹ ಮುಖಕ್ಕೆ,
ನಿಮ್ಮ
ಪುರೋಹಿತರೆ, ನಿಮ್ಮ ಸಂಭಾವನೆಯನ್ನು ಕಡಿತಗೊಳಿಸಲಾಗುವುದು.
ಮುಚ್ಚಿದಂತ
ಕಡಿಮೆ ಮಾಡುದೆ.
ಮುದ್ದಿನಂತಹ ಮುಖಕ್ಕೆ
ಆ ಹಾಗೆ
ಮುದ್ದಿನಂತಹ ಮುಖಕ್ಕೆ
ಅರಸಿನ ಎಣ್ಣೆ ಹಚ್ಚುತ್ತೇನೆ.
ಅರಸಿನ ಎಣ್ಣೆ ಹಚ್ಚುತ್ತೇನೆ.
ಹಲಸಿನ ಹಣ್ಣು ಹಚ್ಚಿದರೆ ಮೇಣ ತಾಗಿ ನೊಣ ಕೂತು ಪಚೀತಿಯಾಗುತ್ತದೆ. ಅರಸಿನ ಎಣ್ಣೆ ಹಚ್ಚುತ್ತೇನೆ. ಅಚ್ಚಮ್ಮ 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 ಅಚ್ಚಮ್ಮ. ನಾನು ಕೆಟ್ಟೆ, ಕೊಡುವುದು ಮಾತ್ರ ಲೊಟ್ಟೆ. ಪುರೋಹಿತರ ಕಡೆಯಿಂದ ಉಡುಗೊರೆ ಮದುಮಗನ ಕೊರಲಿಗೆ, ಮದುಮಗನ ಕೊರಲಿಂದ ಮದುಮಗಳ ಹೆಗಲಿಗೆ, ಮತ್ತೆ ಬಂದಲ್ಲಿಗೆ.
ಪುರೋಹಿತರ ಪಟ್ಟೆ ನಮಗಿಲ್ವಾ?
ಹೋದಲ್ಲೆಲ್ಲ ಪಟ್ಟೆ ಕೊಡ್ತಾ ಹೋದ್ರೆ ನಮಗೆ ಬಸ್ತೆ ವರ್ಷಕ್ಕೆ ಪಟ್ಟೆ ಎಷ್ಟು ಬೇಕು ರಾಯರೇ? ಶಾಸ್ತ್ರಕ್ಕೊಂದು ಕೊಟ್ಟು ಮುಗಿಸ್ತು ಅಷ್ಟೇ.
ಓ ಪುರೋಹಿತ್ರೆ,
ನಿಮ್ಮ ಜೊತೆಯಲ್ಲಿ ಆಟವಾಡುತ್ತಾ ಇದ್ದೆ.
ನಾನು ಇಷ್ಟರವರೆಗೆ ನಿಮ್ಮ ಜೊತೆಯಲ್ಲಿ ಆಟವಾಡುತ್ತಾ ಇದ್ದೆ.
ನನ್ನ ಮೀಸದ ಕೊಂಬುದು ಕೈದೆಪ್ಪ ಆಟ ಆಡ್ತಾ ಇದ್ದೆ. ಬಂದಾಗ ಅಡಿಗೆ ರಡ್ಡು ಕೈಟ್ಲ ಕೊಂಬು ತಿರ್ಗಬೆ ಓದಿ. ಆ ಆಟ ಆಡ್ತೀನಿ ನಿನ್ನ ಒಟ್ಟಿಗೆ ಹತ್ತು ಪೊಂಜೇನ ಒಟ್ಟಿಗೆ ವಾ ನರಮ್ಮನಿ ಮಾರೆ. ಇವತ್ತು ನನ್ನ ಪತಿದೇವರ ಜೊತೆಯಲ್ಲಿ ಹೋಗ್ತಾ ಇದ್ದೇನೆ.
ಇವತ್ತು ನನ್ನ ಪತಿದೇವರ ಜೊತೆಯಲ್ಲಿ ಹೋಗುತ್ತಾ ಇದ್ದೇನೆ.
ಹಿರಿಯವರಾದ ನೀವು ಆಶೀರ್ವದಿಸಿ,
ಹಿರಿಯವರಾದಂತಹ ನೀವು ಆಶೀರ್ವದಿಸಿ.
ಆಶೀರ್ವಾದ.
ಅಮ್ಮ.
ನಿಮಗೇನಾಯ್ತಮ್ಮ?
ಪುರೋಹಿತ್ರೆ, ನನಗಿರೋದೊಬ್ಬಳೇ ಮಗಳು, ಇಷ್ಟವರೆಗೆ ಪ್ರೀತಿಯಿಂದ ಸಾಕಿದ್ದೇನೆ.
ಓ ಹೌದಪ್ಪ,
ಅವಳಿಗೆ ಬಾಯಿಗೆ ಬೆರಳಿಟ್ಲು ಕಚ್ಚಲಿಕ್ಕೆ ಬರೋದಿಲ್ಲ ಪುರೋಹಿತ್ರೆ.
ಅಷ್ಟೇ ಅಲ್ವಾ, ಅದು ಇನ್ನು ಗೊತ್ತಾದೀತಪ್ಪ.
ಇವಳನ್ನು ಮದುವೆ ಮಾಡಿ ಇವನಿಗೆ ಕೊಟ್ಟಿದ್ದೇನೆ, ಕರೆದುಕೊಂಡು ಹೋಗ್ತಾ ಇದ್ದಾನೆ. ಅವ ಕರೆದುಕೊಂಡು ಹೋಗಿ ಏನು ಮಾಡ್ತಾನೆ ಏನೋ ಪುರೋಹಿತ್ರೆ.
ಅಲ್ಲ, ಅಷ್ಟೇ ವಿಷಯ. ನೀವು ಅಳುವಾಗ ನಾನು ಏನೋ ಅಂತ ಆಲೋಚನೆ ಮಾಡಿದೆ. ಅಲ್ಲ, ವಿಷಯ ಹೌದಪ್ಪ, ಏನು ಮಾಡ್ತಾನೋ ಮಾಡುವುದೆಂತದಮ್ಮ, ಎಲ್ಲವರೂ ಕರೆದುಕೊಂಡು ಹೋಗಿ ಏನು ಮಾಡ್ತಾನೋ ಅಷ್ಟನ್ನೇ ಮಾಡ್ತಾನೆ.
ವಿಷಯ ಅಷ್ಟೇ ಪುರೋಹಿತ್ರೆ, ಮತ್ತೆಂತ ಕರ್ಮ ಉಂಟಾ?
ಮನೆಯ ಕೆಲಸ ಹೇಳಿಕೊಡ್ಲಿಕ್ಕೆ ಅಲ್ಲಿ ಜನ ಉಂಟು, ಅದಕ್ಕೆ ನೀವು ಓ ಈರುದಾಯ ಬುಳಿಪುಡು ಅಜ್ಜಿ ಬೊಕ್ಕಳ ಜೊತೆಲ್ಲ ಈರು ಬುಲಿ ಬರ್ಚಿ ದಾಯದ ಬಂಟ ಪೆದಿ ಕರ್ಲು ಕಂದೀರು ಬರ್ಬಿಡು ನಮ್ಮ ದಾಯ ಬುಲಿಪುಡು ನಂಗೆ ಬರಲ್ಲ. ಒಂಜಿ ನಾಲ್ ಸತಿ ಅಂಚಿಂಚಿ ಸರಿ ಪೋಂಡ ಪೂರ ಸಮಾಪುಂಡು ಬೊಕ್ಕ ಕೆಯ್ತ ಇದೇಟು ಬರ್ರ ಬನ್ಕ ದಾಯದ ಮಂಡ ಜನ ದಿಕ್ಕು ಜತ್ತ ಅಟ್ಟಿಲ್ಲಿಗಾಪುಂಡವೇ. ಈ ಕಡೆಗೆ ಬನ್ನಿ. ಒಂದು ಆಶೀರ್ವಾದ ಕೇಳುವ ಕ್ರಮ. ಕೈ ಮುಗಿ ನಾನು ಹೇಳಿದ ಹಾಗೆ.
ಆದೀತು.
ಅಣ್ಣಂದಿರೇ, ಅಕ್ಕಂದಿರೇ, ಗುರು ಹಿರಿಯರೇ, ನಾನು ನನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗ್ತೇನೆ.
ಅಣ್ಣಂದಿರೇ, ಅಕ್ಕಂದಿರೇ, ಗುರು ಹಿರಿಯರೇ, ನಾನು ನಿಮ್ಮ ಹೆಂಡತಿಯನ್ನು ಕರ್ಕೊಂಡು ಹೋಗ್ತೇನೆ.
ಅದು ಬಹಳ ಒಳ್ಳೆಯದು. ಮೊದಲೆಲ್ಲ ಹೇಗೆ ಹೇಳ್ತಾ ಹೋದ್ರೆ ನನಗೆ ವರ್ಷಕ್ಕೆ ಹೆಂಡತಿ ಎಷ್ಟು ಬೇಕು ರಾಯರೇ?
ಹೆಂಡತಿ ಮಾಡುವ ಅವಕಾಶ ಸಿಕ್ಕಿತಲ್ಲ ನಿಮಗೆ.
ನನಗೇನು ಹುಚ್ಚ? ನನ್ನ ಅಂದರೆ ನಿಮ್ಮ.
ಓ ಹಾಗ.
ಮತ್ತೆ ತದ್ದು.
ಆದೀತು. ನಾನು ನನ್ನ ಹೆಂಡತಿಯನ್ನು ಕರ್ಕೊಂಡು ಹೋಗುತ್ತೇನೆ.
ಹಿರಿಯವರಾದ ನೀವು ಆಶೀರ್ವಾದ.
ಹಿರಿಯವರಾದ ನೀವು ಆಶೀರ್ವದಿಸಿ.
ಬನ್ನಿ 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 ಬನ್ನಿ.
ಪುರೋಹಿತರೇ, ದೊಡ್ಡ ಆಶೀರ್ವಾದ.
ಉತ್ತರ ಉತ್ತರ ದೀರ್ಘಾಯುಷ್ಯ ಮತ್ತು 100 ಮಂದಿ ಹೆಣ್ಣು ಮಕ್ಕಳೇ ಆಗಲಿ.
ಅದು ಯಾಕೆ 100 ಮಂದಿ ಹೆಣ್ಣು ಮಕ್ಕಳು?
ಸಂತಾನ ವೃದ್ಧಿಯಾಗುವುದು ಹೆಣ್ಣು ಮಕ್ಕಳಿಂದ. ಅಷ್ಟೇ ಅಲ್ಲ, ಭಗವಂತ ಬೇಕಾದಷ್ಟು ಸಂಪತ್ತು ನಿಮಗೆ ಕೊಟ್ಟಿದ್ದಾನೆ. ಖರ್ಚು ಮಾಡುವುದಕ್ಕೊಂದು ದಾರಿ ಆಯ್ತು. ಹಾಗೆ ಮೊದಲು ಇಷ್ಟ ಆಗಲಿ, ಮತ್ತೆ ಆಲೋಚನೆ ಮಾಡಿ.
50 ಗಂಡೆ ಇರಲಿ ಪುರೋಹಿತ.
ಹೋಗಿ ಯಾರು ವ್ಯವಸ್ಥೆ ಮಾಡಿ.
ಪುರಬೋಡು.